Sir Darshan sir
ನಾನು ಶೇರ್ ಮಾಡ್ಕೊಳ್ತಿದ್ದೆ ಅವಾಗ.
ಓಕೆ ಓಕೆ, ಅವ್ರು ತುಂಬಾ ಏನೋ ಹೇಳಿದ್ರಿ ಹಿಂದೆ. ಹೌದಾ?
ಆಯಿತಾ?
ಹಾಂ
ಒಂದೇ ಊರಿನವರು ನಾವು.
ಹಾಂ,
ನಮ್ಮ ಜನ್ಮಜೋಡಿ ಪಿಕ್ಚರ್ನಲ್ಲಿ ಲೈಟ್ ಮ್ಯಾನ್ ಕೆಲಸ ಮಾಡುವಾಗ ನಾನು fight assistant, ಆಯಿತಾ?
okay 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 okay, ಹಾಂ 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 ಹಾಂ,
ಆವಾಗ ಅವರು ಅಯ್ಯೋ ನಮ್ಮೂರಿನವರಲ್ಲಪ್ಪ, ಏನು ಈ ಥರ ಲೈಟ್ ಮ್ಯಾನ್ ಕೆಲಸ ಮಾಡ್ತಾರೆ ಅಂತ ಒಂದು ಫೀಲಿಂಗ್ ಇದ್ದಿದ್ದು.
ಹ್ಞೂ ಹ್ಞೂ ಹ್ಞೂ
ಮಹಾಭಾರತ ಪಿಕ್ಚರ್ನಲ್ಲಿ ನಾನು ಅವ್ರ ಫೈಟು ಆವಾಗ, ಮಹಾಭಾರತ ಪಿಕ್ಚರ್ನಲ್ಲಿ ಆವಾಗ ನಾನು ಅವ್ರ ಫೈಟು.
ಹ್ಞೂ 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 ಹ್ಞೂ, ಹಾಂ ಹಾಂ ಹಾಂ, ಓಕೆ ಓಕೆ ಓಕೆ.
ಆ ಥರ ಒಂದು ಕಷ್ಟಪಟ್ಟು ಬಂದಿದ್ದು ನಾವು. ಏನಿದ್ರೆ ನಮ್ಮ
ಅಂದರೆ ದರ್ಶನ್ ಸರ್ ನೀವೆಲ್ಲ ಒಟ್ಟಿಗೆನೆ?
ಸರ್ ಇಲ್ಲ, ನನಗೆ 60 ವರ್ಷ.
ಹಾಂ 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 ಹಾಂ, ಅಂದರೆ ಏಜು ಡಿಫ್ರೆನ್ಸ್ ಬಿಟ್ವೀನ್ ಇದ್ರು ಕೂಡ ಒಟ್ಟಿಗೆ ಕೆಲಸ ಮಾಡಿದ್ದೀರಾ?
ದರ್ಶನ್ ಅವ್ರಿಗೆ ಏಜ್ ಡಿಫ್ರೆಂಟು, ಕೆಲಸ ಮಾಡಿದ್ದೀವಿ ನಾವು.
ಓಕೆ ಓಕೆ ಓಕೆ, ಹಾಂ
ಯಾಕೆ ಅವ್ರು ಹುಟ್ಟಿದ್ದು ಆಸ್ಪತ್ರೆಯಲ್ಲೇ ನಾನೊಬ್ಬ ಹ್ಯಾಂಡಿಕ್ಯಾಪ್ ಆಗಿದ್ದೆ, ನನ್ನ ಕಾಲು ಹ್ಯಾಂಡಿಕ್ಯಾಪ್ ಆಗಿಬಿಟ್ಟು ಇಬ್ಬರು ಒಟ್ಟಿಗಿದ್ದು ಅಲ್ಲಿ.
ಹಾಂ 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 ಹಾಂ, ಅಯ್ಯೋ, ಓಕೆ ಓಕೆ, ಹಾಂ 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 ಹಾಂ,
ಅವ್ರ ಅಪ್ಪನಿಗೆ ನಾನು ನೋಡೋಕ್ಕೆ ನಾನು ಹೈಲ್ಯಾಂಡ್ ಹೋಟ್ಲಲ್ಲಿ ಹೋಗ್ತಿದ್ದೆ, ನಮ್ಮೂರು ಅಳಿಯ ಅಂತ ಹೇಳ್ಬಿಟ್ಟು.
ಅಯ್ಯೋ, ಓಕೆ ಓಕೆ, ಹಾಂ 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 ಹಾಂ, ಓಕೆ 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 ಓಕೆ,
ಈ ಬಾಂಧವ್ಯ ಎಲ್ಲ ನಾವು ಇತ್ತು, ನಾವು ದರ್ಶನ ಅಂತ ಏನೇ ನಡೆದ್ರು ಕೂಡ ನಾವು ಶೇರ್ ಮಾಡ್ತಿದ್ವಿ, ನಾವು ದರ್ಶನ ಎಲ್ಲ. ಆಗ ಸ್ವಾಮಿ ಪಿಕ್ಚರು, ಈ ಕರಿಯ ಪಿಕ್ಚರು, ಮೆಜೆಸ್ಟಿಕ್ ಪಿಕ್ಚರು, ಇದೆಲ್ಲ ಏನೋ ನಮ್ಮವ್ರನ್ನವರು.
ಹಾಂ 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 ಹಾಂ, ಓಕೆ, ಹಾಂ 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 ಹಾಂ, ಓಕೆ,
ನಾವು ಅಂಜಿನ PN ಸತ್ಯ, PN ಸತ್ಯ, ನಾವು ಅಂಜಿನಾಗರ ಎಲ್ಲ ಮೂರು ಜನ ಕೂತ್ಕೊಂಡು ಊಟ ಎಲ್ಲ ನಾವು ಕಡಲೆಪುರಿ ತಗೊಂಡು ತಿಂತಾ ಇದ್ದೆವು ಸರ್ ನಾವು.
ಹಾಂ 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 ಹಾಂ, ಓಕೆ ಓಕೆ. ಈಗ ನಾಳೆ ಸಾಂಗು ಆಡಿಯೋ ಇದಾಗ್ತಾ ಇದೆಯಲ್ಲ, ಇದ್ರ ಬಗ್ಗೆ ನಿಮ್ಮ ಪ್ರತಿಕ್ರಿಯೆ ಏನು?
ಹಾಂ ಸರ್, ನಾಳೆ ಸಾಂಗ್ ರಿಲೀಸ್ ಆಗ್ತಾ ಇದೆ, ಅಭಿಮಾನಿಗಳು ಅಷ್ಟೇ ಖುಷಿ ಆಗ್ತಾರೆ.
ಹಾಂ, ಓಕೆ,
ಈ ಸಿನಿಮಾ ಒಳ್ಳೆ ಸಕ್ಸಸ್ ಆಗ್ತದೆ ಸರ್.
ಹೌದಾ?
ತುಂಬ ಕಷ್ಟಪಟ್ಟು ಬಂದವರು ಸರ್.
ಅಂದರೆ ಅವ್ರ ಅಭಿಮಾನಿಗಳೆಲ್ಲ ಹಬ್ಬ ಮಾಡ್ತಾರೆ ಅಂತೀರಾ?
ನಾನೊಂದು ಮಾತು ಹೇಳ್ತೀನಿ ಸರ್, ದರ್ಶನ್ ಅವರು, ನಾನು ದರ್ಶನ್ ಸರ್ ಅನ್ನಲ್ಲ, ಯಾಕಂದರೆ ನಾನು ಒಟ್ಟಿಗೆಲ್ಲ, ನನಗೆ ಅವ್ರಿಗೆ ತುಂಬ ಏಜ್ ಡಿಫ್ರೆನ್ಸ್ ಇದೆ.
ಹಾಂ ಹಾಂ ಹಾಂ, ನೀವು ಒಟ್ಟಿಗೆ ಬೆಳೆದವರು. ಹಾಂ ಹಾಂ, ಏಜ್ ಡಿಫ್ರೆನ್ಸ್ ಇದೆ. ಹಾಂ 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 ಹಾಂ,
ನಾನು ಚಿಕ್ಕ ವಯಸ್ಸಿಂದ ಹುಟ್ಟುವಾಗಿಂದ ಹಿಡಿದು ಬೆಳೆದವರೆಗೆ ಇದುವರೆಗೆ ನಾನು ಒಟ್ಟಿಗಿರೋದು, ಜೊತೆಲಿ ಇದ್ದವರು ಇದ್ದವರು.
ಜೊತೆಲಿದ್ದವರು ನೀವು, ಅವ್ರ ತಂದೆ ಕಾಲದಿಂದನೂ ನೋಡಿಕೊಂಡು ಜೊತೆ. ಹಾಂ ಹಾಂ ಹಾಂ, ಓಕೆ ಓಕೆ,
ಅಂಜನ PN ಸತ್ಯ, ನಾನು ಇವರೆಲ್ಲ ಒಂದು ಮೆಜೆಸ್ಟಿಕ್ ಪಿಕ್ಚರ್ ಮಾಡಬೇಕಾದ್ರೆ ನಾವು ಕೂತ್ಕೊಂಡು ಅನ್ನೋದು ಎಲ್ಲ ಒಂದು ಡಿಸ್ಕಸ್ ಮಾಡ್ತಿದ್ವು.
ಹ್ಞೂ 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 ಹ್ಞೂ, ಓಕೆ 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 ಓಕೆ,
ಒಂದು ಕಳ್ಳಪುರಿ 10 ರೂಪಾಯಿ ಮಿಕ್ಚರ್ ತಂದ್ಬಿಟ್ಟು ಕಳ್ಳಪುರಿ ತಿನ್ಕೊಂಡು ಕಲ್ ಮೇಲೆ ಕೂತ್ಕೊಂಡು ನಾವು ಬಂದವರು ನಾವು.
ಹ್ಞೂ ಹ್ಞೂ, ಓಕೆ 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 ಓಕೆ, ಹಾಂ ಹಾಂ ಹಾಂ,
ಆ ಥರ ಕಷ್ಟಪಟ್ಟು ಬಂದಿರೋದು. ದೇವರವ್ರಿಗೆ ಒಳ್ಳೆಯವರಿಗೆ ಒಳ್ಳೆ ಸಾಥ್ ಕೊಟ್ಟ ಕೊಡ್ತಾರೆ ಸರ್.
ಓಕೆ ಓಕೆ ಓಕೆ.
ಆ ವ್ಯಕ್ತಿ ಒಳ್ಳೆ ವ್ಯಕ್ತಿ,
ಅಂದರೆ ಕಾನೂನಿಗೆ ಎಲ್ಲ ರೀತಿಯಲ್ಲಿ ತಲೆ ಬಾಗಬೇಕು, ಗೌರವ ಕೊಟ್ಟೆ ಕೊಡ್ತಾರೆ.
ಕಾನೂನಿಗೆ ತಲೆಬಾಗಬೇಕು. ಹೌದು ಹೌದು, ಕೊಡಬೇಕು. ಅದರಿಂದ ಹೇಳ್ತಾ ಇದ್ದೀನಲ್ಲ, ಈಗ ಅವರು, ನಾನು ಆವಾಗಿಂದ ಹೇಳ್ತಾ ಇದ್ದೆ, ಮಾರ್ಗದರ್ಶನ ಕೊಡ್ತಾ ಇದ್ದೆ.
ಹಾಂ ಹಾಂ ಹಾಂ, ಹ್ಞೂ ಹ್ಞೂ ಹ್ಞೂ, ಓಕೆ ಓಕೆ ಓಕೆ, ಹಾಂ ಹಾಂ, ಹ್ಞೂ.
ಯಾವಾಗ ಆ ಸ್ಟಾರ್ಟಿಂಗಿಂದಾನೆ ಒಂದೇ ಊರಿನವ್ರು ಅಂದಾಗ ಹಿಂಗಿರ್ಬೇಕು, ಹಿಂಗಿರ್ಬೇಕು, ಈ ಥರ ಇರಬೇಕು.
ಸರ್, ನೀವು ಅವರು ಒಂದು ಒಡನಾಟ ಯಾವ ಸಿನಿಮಾಕ್ಕೆ ಎಂಡ್ ಆಗಿದೆ?
ಹ್ಞೂ
ಎಷ್ಟು ವರ್ಷ ಆಯ್ತು ನೀವು ಮೀಟ್ ಆಗಿ ಅವ್ರನ್ನ?
ಸರ್, ನಾನು ಫೈಟರ್ ಆಗಿದ್ದಾಗ ತುಂಬ ಅವ್ರ ಜೊತೆ ಕೆಲಸ ಮಾಡಿದ್ದೀನಿ ಸರ್.
ಓಕೆ ಓಕೆ ಓಕೆ,
ಎಲ್ಲ ಪಿಕ್ಚರ್ ಶಾಸ್ತ್ರಿ ಎಲ್ಲ ಸಿನಿಮಾ ನಾನು ಸಿನಿಮಾ ಮಾಡಿದ್ದೇನೆ, ಒಟ್ಟಿಗೆ ವರ್ಕ್ ಮಾಡಿದ್ದೀವಿ.
ಓ, ಒಟ್ಟಿಗೆ ವರ್ಕ್ ಮಾಡಿದ್ದೀರಾ? ಈಗ ಎಷ್ಟು ವರ್ಷ ಆಯ್ತು ಸರ್ ಇದು?
ಈಗ ಫೈಟ್ ಮಾಸ್ಟರ್ ಆದಾಗ ನನ್ನ ಮನೆ ಇಲ್ಲೇ ಪಕ್ಕದಲ್ಲೇ
ಹಾಂ ಹಾಂ, ಓಕೆ ಓಕೆ. ಅಲ್ಲ, ಈಗ ಎಷ್ಟು ವರ್ಷ ಆಯ್ತು ನೀವು ಅವ್ರ ಜೊತೆ ನೀವು ಒಡನಾಟ ಇದಾಗಿ?
ಸರ್. ಈಗ ಒಂದೊಂದು 2 ವರ್ಷದಿಂದ ಸ್ವಲ್ಪ ನಾವು ಅವರು ಫೈಟ್ ಮಾಸ್ಟರ್ ಒಡನಾಟ ಕಮ್ಮಿ ಆಗಿದೆ, ಯಾರ ಕೈಗೆ ಸಿಗ್ತಾ ಇಲ್ಲ.
ಒಡನಾಟ ಕಮ್ಮಿ ಆಗಿದೆ, ಕಮ್ಮಿ ಇದೆ, ಯಾರ ಕೈಗೂ ಸಿಗ್ತಾ ಇಲ್ಲ ಈಗ ಅವರು. ಓಕೆ ಓಕೆ ಓಕೆ
ಅದರಿಂದ ಎಲ್ಲಿ ಸಿಕ್ಕರೆ ಬಾಯಿ ತುಂಬ ಮಾತಾಡ್ತಾರೆ ಸರ್.
ಸರ್, ನಿಮಗೂ ಒಳ್ಳೇದಾಗಲಿ, ಅವ್ರಿಗೂ ಒಳ್ಳೇದಾಗಲಿ ಅಂತ ನಮ್ಮ ವೀಕ್ಷಕರ ಕಡೆಯಿಂದ.
ಸರ್ ಎಲ್ರಿಗೂ ಒಳ್ಳೇದಾಗಲಿ, ವೀಕ್ಷಕರಿಗೆ ಹೇಳ್ತಾ ಇದ್ದೀನಿ, ಅಭಿಮಾನಿಗಳಿಗೆ ಹೇಳ್ತಾನೆ, ಎಲ್ಲಿ ಹೋಗಲ್ಲ, ಒಳ್ಳೆಯವ್ರಿಗೆ ಕಾಲ ಇದ್ದೇ ಇರ್ತದೆ, ಬಂದೇ ಬರ್ತಾರೆ.
ಹಾಂ ಹಾಂ, okay, thank you, thank you so much sir, thank you.
Thank you, thank you.